ಇದು ಹೊರ ನೀರುಂಟು ಹೌದು ಹರ ನೀರೂ ಹೊಳೆ ಅಲ್ಲ ಆಗ್ತದ ಕೆರೆಗಳು ಬಂದು ದಳಕ್ಕೆ ಸಮೀಪಿಸುವ ತಂಡವನ್ನು ನೋಡುವ ಹೊಳೆ ಅಲ್ಲ ಹೊಳೆದ ತೆರೆ ಬರುತ್ತದ ಹೊಳೆಯಲ್ಲಿ ತೆರೆ ಮಾಡುವುದಿಲ್ಲ ಹೊಳೆ ಇದ್ದರೆ ಹೆಚ್ಚು ದೊಡ್ಡ ಆಳ ಇದ್ರೆ ಗಾಳಿ ಅಥವಾ ಸಂಖ್ಯೆ ಬರುವುದಿಲ್ಲ ಇದು ಸಮುದ್ರ ಅವಾಗ ಹೇಳ್ತಾ ಹೇಳ್ತೈತಿ ಹೊರಗಡೆ ಸುಂದರ ದೂರ ಹೋಗಬೇಡಿ ಇಲ್ಲಿ ಸಮುದ್ರ ಉಂಟು ಇದನ್ನೇ ಅಗಾಧ ಅಂತ ಕಳೆಯು ಹಾ ಹಾ ಕಣ್ಣಿನ ಅಳತೆಗೆ ಹಾ ದಿಳು ಇರುವುದು ಹಾ ಆ ಚೆಂಡ್ ಅಗಾಧ ಓ ಹೋದ ಅಗಾಧವಾದ ಆಳ ಪರೋ ಸೇರೆಗಳು ಬಂದು ಬಡಿಯುವ ಅಂದ ಚಂಡು ಓಟ ಬಂದು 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 ರಂಗಿಮನು

ಒಂದು ಪ್ರಶಾಂತವಾದ ವಾತಾವರಣ ಎಷ್ಟು ಶಾಂತತೆಯ ಜನರು ಎಷ್ಟು ಮುಗ್ಧ ಸ್ವಭಾವದವರು ಮನುಷ್ಯರನ್ನ ಕಂಡಾಗ ಎಷ್ಟೊಂದು ಪ್ರೀತಿಸುವ ಮನೋಭಾವ ಅಲ್ಲ ನೋಡಿದೀನೋ ಹ ಅದು ಮಾತ್ರ ಅಲ್ಲ ಮಾತ್ರ ಪುಣ್ಯ ಮಾಡಿ ಒಂದು ನಾವು ಕೂಡ ಬರ್ತೇವೆ ಅಂತ ಮತ ಎಂಬೆ ಬರುವುದೇ ನಾವು ಒಬ್ಬರು ಅವಕಾಶ ಮಾಡ್ತಾ ಒಂದು ಸಿಗುತ್ತದೆ ಅಂತ ಇವತ್ತಿನ ವಾತಾವರಣ ನೋಡಿದ್ರೆ ಇಲ್ಲಿಯ ಜನರು ಪ್ರತಿ ವರ್ಷ ಖಂಡಿತ

ಜೀವನದಲ್ಲಿ ಬೆಳಿಬೇಕು ಅಂತಾದ ಸ್ಪರ್ಧೆ ಅಗತ್ಯವಾಗಿವೆ ಬಟ್ಟೆ ಕಿಚ್ಚಿದ್ರೆ ಏನಾಗ್ತದೆ ಅವನ ಕಿಚ್ಚ ಅವನೇ ಹೊಟ್ಟೆಯ ಕಿಚ್ಚು ಅವನನ್ನೇ ಸುಟ್ಟು ಹಾಕದೆ ಬಿಟ್ರೆ ಅವನು ಅಂತೂ ಮಾಡುವುದಿಲ್ಲ ಅಲ್ವಾ ಪರಿಣಿತ ಈ ಸಮುದ್ರದ ತೆರೆಯಲು ಕಂಡು ಒಂದೊಂದು இல்ல ஒன்று மத்தொந்து நம்ம நைர நம்ம அல்லது மன்னோ நோடு தெரோ அப்படின் வந்து முந்தே வரும் நோடு தனக்கு வந்து ரமசு தன்ன எல்லாம் அது வியாபாரியும் ಹಾ ಅನುಷ್ಯ ದಿನದಲ್ಲಿ ನಾನು ಎಷ್ಟೇ ಮುಂದುವರೆದರೂ ಕೂಡ ವ್ಯಾಪ್ತಿ ನಿರಿಸಿಕೊಳ್ಳಬೇಕು ವ್ಯಾಪ್ತಿ ನಿರಿಸಿಕೊಳ್ಳದೆ ಮುಂದುವರಿಯುವಂತೆ ಹೌದು ತಂಡಕ್ಕೆ ಸಂದೇಶವಾಗುತ್ತದೆ ಮನುಷ್ಯನ ಬದುಕಿಗೆ ರೀತಿ ಇದು ಅತ್ಯಗತ್ಯವಾಗಿದೆ ಹೌದು ತಂಡಗಳಿಲ್ಲ ಹಿತಿಯನ್ನು ಬೇರೆ ಹ ಮನುಷ್ಯಕ್ಕೆ நம்ம அப்போது கேள்வி எஸ் எதிர்ப்பு முத்தாறு பாகி கட்டி அல்லது முக்கியவாத சமுதாய் எல்லாம் நுனித்து அந்த காருவாக நுங்குன்னு விசேஷவேனோ அல்ல அல்ல ಏನು ಮತ್ತೆ ಈ ತೆರೆಗಳು ಭೂಮಿಗೆ ಅಪ್ಪಳಿಸುವ ಕಂಡು ಸಾರಂಭಿಸುವುದು ಏನ್ ಏನೇನು ಗೊತ್ತಾಗಲಿಲ್ಲ ಏನು ಸಾರಾಂಶ ಎಷ್ಟೋ ಲಕ್ಷ ಜೀವರಾಶಿಯನ್ನು ಹೊತ್ತಿರುವುದು ಭೂಮಿ ಭೂಮಿ ಅದು ಸಮುದ್ರ ಕೂಡ ಹಾಗೆ ಎಷ್ಟೋ ಲಕ್ಷ ಜೀವ ಜೀವರಾಶಿಯಂತ ಸಮುದ್ರವನ್ನು ಸಮುದ್ರ ರಾಜ್ಯ ಅಂತ ಕರಿ ಭೂಮಿಯನ್ನ ತಾಯಿಯನ್ನು ಹರಿ ಪೂಜಿಸುವ ಹಾಗಾದ್ರೆ ಮಹತ್ವ ಉಂಟು ಎನ್ನುವುದನ್ನು ಸಮುದ್ರಾಜನೇ ತಿಳಿಸಿಕೊಟ್ಟಿದ್ದಾರೆ ಲಕ್ಷ ಲಕ್ಷಾಂತರ ಜೀವರಾಶಿಯನ್ನು ಹೊಂದಿರುವಂತಹ ಭೂದೇವಿಯೇ ನಿನ್ನ ಕರಣಕ್ಕೆ ಪ್ರಣಾಮಗುರಿ ಎಂದಾಗಿ ಅಲ್ಲಿಂದ ಇಲ್ಲಿವರೆಗೆ ಬಂದು ನಮನ ಮಾಡಿ ಹಿಂದಕ್ಕೆ ಹೋಗುವ ತಮುದೇವಿಯ ಕರಣವನ್ನು ತೊಳೆಯುವ ಎಲ್ಲ ನಮ್ಗೆ ದೃಷ್ಟಾಂತ ಕಣ್ಣಾರೆ ಕಾಣುತ್ತಾ ಇದ್ರು ಮನುಷ್ಯರಿಗೆ ಅಲ್ಲ ಮಹಾರಾಜೀ ಮುಂದುವರಿತ ಸಾಧುವುದು ಚೀ ನೋಡಿ ಸಾಕಿ ಬೆಳೆಸುವುದಕ್ಕೆ ತಂದೆ ತಾಯಿಯಲ್ಲಿ ಇರಬೇಕು ದೂರು ಪ್ರಾಯಕ್ಕೆ ಬಂದು ಪ್ರಬುದ್ಧರಾದ ಮೇಲೆ ಮುದ್ದೆ ಸಿಕ್ಕಿದ ಮೇಲೆ ತಂದೆ ತಾಯಿಯನ್ನ ಮರೆಯುವವರು ಎಷ್ಟು ಜನ ಬೇಕು ಅಲ್ಲ ಅಹಂಕಾರ அங்கார விஷயம் கதை நெனப்பாடு ஒவ்வொரு கலாவது சிப்பீணா கலையா தைல சித்திர கை அனு ಆವಾಗ ಅವನಿಗೊಂದು ಅಹಂಕಾರ ಇತ್ತು ನನ್ನನ್ನ ಚಿತ್ರ ಮೇಡಿಸುವವರಲ್ಲಿ ಮೀರಿಸುವವರು ಯಾರೂ ಇಲ್ಲ ಎನ್ನುವ ಅಹಂಕಾರ ಅವನಿಗೂ ನಾನು ಎನ್ನುವುದು ಎನ್ನುವುದು ಅಹಂಕಾರ ಉಂಟು ಆವಾಗ ಒಂದೊಂದು ದಿವಸದಲ್ಲಿ ಅವನ ಮನೆಗೆ ಒಬ್ಬರ ಮುನಿಗಳು ಋಷಿ ಬಂದಾಗ ಅವರ ಅವರನ್ನು ಆತಿಥ್ಯ ಮಾಡಿದ ಆತಿಥ್ಯಕ್ಕೆ ಅವರು ಸಂತೋಷ ಪಟ್ಟರು ಆವಾಗ ಅವರ ಆತನ ಮುಖವನ್ನ ನೋಡಿ ಋಷಿಗಳು ಏನ್ ನನ್ನ ಕುಣಕ್ಕೆ ನಾನು ನೆಚ್ಚಿದೆ ಒಳ್ಳೆಯ ಕಲೆಗಾರನೇನು ಆದರೆ ನನಗೆ ನಾನೇ ಸಾಬೋದು ವಿಷಯ ಅಂತ ಅಚರ್ಥ ನಾಯಿಸುತ್ತಿಮ್ಮ ಅಲ್ಲ ಅವನಿಗೆ ದುಃಖ ಆಯಿತು ಅವತ್ತ ಬೇಸರು ಮಾಡಿಕೊಂಡು ಅವರ ಕಾಲನ್ನು ಬಟ್ಟಿ ಹಿಡ್ಕೊಂಡ ಸಾಯುವಿನ ಬದುಕುವ ಆಸೆ ಆಸೆ ನಾನು ಬದುಕಬೇಕಾದ ನೀವು ತಾರಿ ತೋರಿಸ್ಬೇಕು ನಿಮ್ಮ ಕಾಲು ಬಿಡಿಬೇಕಾದ್ರೆ ಸೈ ಹಿಡಿಬೇಕು ಆವಾಗ ಅವರು ಹೇಳಿದ್ರು ಏನು ನೀನು ಒಂದು ಕೆಲಸ ಮಾಡು ನಾಳೆ ನಿನ್ನಂತೆಯೇ ಒಂಬತ್ತು ಚಿತ್ರವನ್ನ ಬಿಡಿಸು ತೈಲ ಚಿತ್ರ ಗೋಡೆಯ ಹೈಲಿಗೆ ಗೋಡೆಗೆ ಸಾಲಾಗಿ ನಿಲ್ಲಿ ಮಧ್ಯದಲ್ಲಿ ನೀತಿ ಇತ್ತು ನಿನ್ನ ಸಾವು ತಪ್ಪದೆ ಅಂತ ಹೇಳಿದ್ರು ಆವಾಗ ಮರು ದಿವಸ ಬೆಳಗಾಯ್ತು ಯಮರಾಜ ಪಟ್ಟಿಯನ್ನ ತೆಗೆಸಿ ಚಿತ್ರಗುಪ್ತ ಕಳಿಸಿ ಕೊಟ್ಟ ಯಾರ್ಯಾರಿಗೆ ಮರಣ ಉಂಟು ಅಂತ ಕಳಿಸಿ ಕೊಟ್ಟು ನೇರ ಚಿತ್ರಗುಪ್ತ ಈ ಕಲೆಗಾರನ ಮನೆಗೆ ಬಂದ ಆ ಪಟ್ಟಿಯಲ್ಲಿ ಹೆಸರು ಮೊದಲಿಗೆ ಮೇಲಿಗೆ ಉಂಟು ನೇರ ಬಂದವ ಈಗ ನೋಡಿದ ಆ ಚಿತ್ರವನ್ನೇ ನೋಡಿ ಇಲ್ಲಿ ಯಾರು ಈ ಚಿತ್ರವನ್ನು ಬಿಡಿಸಿದವರು ಯಾರು ಅಂತೆಲ್ಲ ಅವನಿಗೆ ಆಶ್ಚರ್ಯವಾಗಿ ಚಿತ್ರ ಯಾವುದೇ ಗೊತ್ತಾಗಲಿಲ್ಲ ಕಲೆಗಾರ ಯಾರದು ಗೊತ್ತಾಗಲಿಲ್ಲ ಹಾಗಂತ ಅವನ ಪಟ್ಟಿಯಲ್ಲಿ ಅವನ ಚಿತ್ರ ಉಂಟು ಅಂದ್ರೆ ಹೊಂದಾಣಿಕೆ ಆಗುವುದಿಲ್ಲ ಯಾರು ಅಂತ ಗೊತ್ತಾಗುದಿಲ್ಲ ಆಶ್ಚರ್ಯವಾಗಿ ನೇರ ಯಮನ ಬಳಿ ಹೋದ ಅಲಿಕೆ ಆಗದೆ ಮತ್ತೆ ನೇರ ಯಮನಲ್ಲಿಗೆ ಹೋಗಿ ಹೀಗೆ ಅಲ್ಲ ಬಳಿ ಹತ್ತು ಜನರಿದ್ದಾರೆ ಹತ್ತು ಜನರಲ್ಲಿ ಯಾರು ಅಂತ ಗೊತ್ತಾಗುದಿಲ್ಲ ಯಮರಾಜ ಚಿತ್ರಣಕ್ಕಿ ನೀನೇ ಅಂತ ಕರ್ಮಕ್ಕ ನೀನು ಆ ದಂಡ ಪಿಂಡವೇ ಹತ್ತು ಜನರಲ್ಲಿ ಯಾರನ್ನು ಆಯ್ಕೆ ಮಾಡಲಿಕ್ಕೆ ಆಗಲಿಲ್ಲ ಭಾಗಾಚಾರಂತ ಅವನೇ ಪಾಶವನ್ನು ಹಿಡಿದು ಬಂದ ಅವರು ಮನೆಗೆ ನೇರವಾಗಿ ಬಂದು ಯಮನೆ ಯಮನೇ ಬಂದ ಒಂದು ಹೀಗೆಲ್ಲ ನೋಡಿದ ಹ್ಮ್ ಯಮನಿಗೂ ಆಶ್ಚರ್ಯ ಆಯಿತು ಈ ಚಿತ್ರವನ್ನ ಬಿಡಿಸಿದ ಪುಣ್ಯಾತ್ಮನ್ ಯಾರಪ್ಪ ಅಂತ ಉದ್ಗಾರ ಮಾಡಿದ ಆವಾಗ ಮದ್ದೆ ಎದಲ್ಲೇ ಕಲೆಗಾರ ಈ ಚಿತ್ರವನ್ನ ಬಿಡಿಸಿದವನೇ ನಾನು ಅಂತ ಪಾಪಿ ಮಗನೆ ಬೇಕಾದದ್ದು ನೀನೆ ನನಗೆ ಬಾ ಬಾಯಿ ಹೇಳಿದ್ರ ತಾತ್ಪರ್ಯಾಣವಾಗುತ್ತದೆ ಜೀವಿ ಯಾರು ಹೇಳಿದ್ರೆ ಮನುಷ್ಯ ಮನುಷ್ಯ ಹಾಗಾದ್ರೆ ಪರಿಸರವನ್ನು ಕಂಡು ಕಲಿಯುವುದು ಎಷ್ಟೋ ಇತ್ತು ಆದರೂ ನಾನು ನನ್ನಿಂದಲೇ ಎಲ್ಲ ಎಂಬ ಹಾಗೆ ಮನುಷ್ಯ ಅಹಂಕಾರವನ್ನು ಪಡ್ಕೊಳ್ತಾ ಇದ್ದ ಈ ಪರಿಸರವನ್ನು ಮನುಷ್ಯ ಎಷ್ಟು ಖರ್ಚ ಅಲ್ಲವೇನು ಅಹಂಕಾರ ಮಾತ್ರ ಹೌದೌದು ಮತ್ತೆ ಆದ್ರೆಲ್ಲ ಕಂಡವಾಗಿ ಸಂತೋಷವಾಗಿರ್ತದೆ दैत्या <Sýstupia> <Sýstupia> <Sýstupia>

விஷய உண்ட் மனே ஹௌடா கொச்சிக்கொண்டு பத்து அது தெளிவா இருக்கெலான நெலப்பிட்டு மெலகட்டு உண்டது அது நீரில் நீல வாங்கி நீரில் நீல நீலவாக கடல அந்த அந்த விஷயத்த முனிமான அஸ்வத்தி இப்போ கண்டு நம்மளுக்கு ಕತ್ತಲು ಆತನಿಂದ ಬೆಳಕಿನ ಸಾಗಿಸುವ ಗುರು ಹೌದು ಅದೇ ಆದಿತ್ಯ ಹಾ ಗುರು ಹಿಂದಿರಬೇಕು ಹಾ ಗುರಿ ಮುಂದಿರಬೇಕು ನಮಗಿರಬಹುದು ಗುರಿ ಯಾವುದು ಹಮಿಷ್ಯವು ಯಾವುದು ಅಲ್ವಾ ಹೌದು ಗುರುಗಳು ಹೇಳುವಲ್ಲ ಅಲ್ಲಿಗೆ ಹೋಗುವ no oh. سن بولدا دوري آري تا دک بر بولدا دور تا کاري مايدي مايدي تا هاګه يايو 아니 이게 사실? 너는 아, 아, 아아 아, ಸಂಪತ್ತಿಲ್ಲ ಅಷ್ಟಲ್ಲ ನಿಮ್ಮಿಂದಲೇ ನಮ್ಮ ಪಾಲಿಗೆ ಸಂಪತ್ತು ಆ ವಿದ್ಯ ಸಂಪತ್ತಿನ್ನ ಕಸಿದಕ್ಕೂ ಕಳತ ಮಾಡಲಿಕ್ಕಾಗತ್ತೋ ಅದ ಅಲ್ಲಿ ಆದರೂ ಅವು ದೊಡ್ಡಪಡತಾ ಇದ್ದೀರಿ ನೋವಿನಲ್ಲಿ ಬೀರಿ ಏನು ನನ್ನ

ನಿಮ್ಮ ಸಂಸಾರಿಕವಾಗಿ ನಿಮ್ಮ ಮಗನನ್ನು ಕಳೆದುಕೊಂಡು ಎಷ್ಟು ಸಮಯ ಆಯ್ತು ವರ್ಷದ ಹಿಂದೆ ಅದು ಅಮಾವಾಸ್ಯ ದಿವಸ ನಿಮ್ಮ ಮಗನನ್ನು ಎತ್ಕೊಂಡು ಮೊದಲು ಹೇಳಿದ್ರೆ ಅದು ಕಥೆಯೇ ಬೇರಾಗ್ತಿತ್ತು ಗುರುಗಳೇ ಪ್ರಸಂಗವನ್ನೇ ಬಂದು ಮಾಡಿ ನಾನು ಈ ಸಾಗರದಲ್ಲಿ ಕಾಡದೆ ವರುಷ ಒಂದಾಗಿ ಅದರೊಳಗೆ ಪಂಚರ ಸಮಯಕ್ಕೆ ಅವನನ್ನ ಏನಂತ ನೋಡುವುದರ ಜೊತೆಯಲ್ಲಿ ನಿಮ್ಮ ಮಗ ಪುರಂದರ್ ಪುನರ್ದತ್ತ ನೀರು ತಂದು ಹಾಗೆ ನಾನು ಒಪ್ಪಿಕೊಂಡ ನನ್ನ ಮಗನ ಹೆಸರೇನತ್ತ ಹೇಳಿ ಅವನನ್ನು ತಂದು ಕೊಟ್ಟು ಗುರುಕಾ ಕೊಟ್ಟಿದ್ದೇನೆ ಒಪ್ಪಿಕೊಳ್ಳ ಒಪ್ಪಿಕೊಳ್ಳುದಾದ್ರೆ ಮಾಡಿರುತ್ತೇವೆ ಈಗ ಅವನ ಕೊಟ್ಟ ಮಾತಿಗೆ ಏನರ್ಥ ನೀನು ಹೀಗೆ ಮಾಡುವುದಾದ್ರೆ ಬರುವಾಗ ಮನೆಗೆ ಹೋಗ್ಬೇಕು